ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯಲ್ಲಿ ಬೇಸಿಗೆ ನಡುವೆಯೇ ವರ್ಷಧಾರೆಯಿಂದ ವಿವಿಧ ಬಗೆಯ ಗಿಡ ಮರಗಳಲ್ಲಿ ಹೂ ಅರಳುತ್ತಿದೆ. ಮೇಫ್ಲವರ್ ಎಂದೇ ಹೆಸರಾದ ಗುಲ್ಮೋಹರ್ ಮರದಲ್ಲಿನ ಹೂಗಳು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಈ ಕುರಿತು ಒಂದು ವರದಿ. ವಿಜಯಪುರದ ಹಲವೆಡೆ ಬೇಸಿಗೆಯಲ್ಲೂ ತಂಪು ನೀಡುವ ಗುಲ್ಮೋಹರ್ ಮರಗಳು ಕೆಂಬಣ್ಣದ ಹೂವನ್ನು ಮುಡಿದು ಜನರ ಮನಸ್ಸಿಗೆ ಮುದ ನೀಡುತ್ತಿದೆ. ಸ್ವದೇಶಿ ಮತ್ತು ವಿದೇಶಿಯ ತಳಿಗಳು ಕೆಂಪು, ಹಳದಿ ಬಣ್ಣದ ಹೂಗಳು ಜಿಲ್ಲೆಯ ಸೌಂದರ್ಯ ಹೆಚ್ಚಿಸಿದೆ. ಬಿಸಿಲಿನ ತಾಪಕ್ಕೆ ಹೈರಾಣಾದ ಜನಕ್ಕೆ ತಂಪಾದ ಗಾಳಿ ಬೀಸುತ್ತಾ ಕೆಂಪು ಹಾಸಿಗೆಯೊಂದಿಗೆ ಸ್ವಾಗತ ಕೋರಿ ಮನಸ್ಸಿಗೆ ಮುದ ನೀಡುತ್ತಿದೆ. ವಿಜಯಪುರ ಮತ್ತು ಬೆಂಗಳೂರು ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಇಕ್ಕೆಲ್ಲಗಳಲ್ಲಿ ಗುಲ್ಮೋಹರ್ ಹೂವಿನದ್ದೇ ಆಕರ್ಷಣೆಯಾಗಿದೆ. ಗುಲ್ಮೋಹರ್ ಮೂಲತಃ ಮಡಗಾಸ್ಕರ್ ದೇಶದ ಹೂವು. ಸುಮಾರು ವರ್ಷಗಳಿಂದ ಭಾರತದಲ್ಲಿ ಮೂಲವಾಸಿಯಾಗಿದೆ. ವರ್ಷದ ಮೇ ಮತ್ತು ಜೂನ್ ತಿಂಗಳಲ್ಲಿ ಹೂ ಬಿಡುವುದರಿಂದ ಮೇ ಫ್ಲವರ್ ಎಂದು ಕರೆಯುತ್ತಾರೆ. ಅಲ್ಲದೆ ಕೆಂಬಣ್ಣದ ಹೂಗಳು ಕಾಣುವ ಹಿನ್ನೆಲೆಯಲ್ಲಿ ಬೆಂಕಿ ಹೂ ಎಂದು ಸಹ ಕರೆಯಲಾಗುತ್ತದೆ. ಮರದಲ್ಲಿ ನಾನಾ ಚಿತ್ತಾಕರ್ಷಕ ಹೂಗೊಂಚಲುಗಳು ನಗೆ ಬೀರಿದರೆ ಉದುರಿದ ದಳಗಳು ನೆಲದಲ್ಲಿ ಹೂ ಹಾಸಿಗೆಯಂತೆ ಕಂಗೊಳಿಸುತ್ತಿವೆ. ಕೆಲವು ಆಕರ್ಷಣೆ ಜೊತೆಗೆ ಸುಗಂಧವನ್ನೂ ಬೀರುವುದರಿಂದ ಪ್ರವಾಸಿಗರಲ್ಲಿ ಹೊಸ ಉತ್ಸಾಹ ಮೂಡಿಸುತ್ತಿವೆ. ವಿದೇಶಿ ಮೂಲದ ಈ ಮರಗಳು ತನ್ನ ಕೆಂಪು, ಹಳದಿ, ದಟ್ಟ ಕೆಂಪು ಹೀಗೆ ನಾನಾ ವರ್ಣದ ಹೂಗಳು ಜನರನ್ನು ಕೈಬೀಸಿ ಕರೆಯುತ್ತಿವೆ. ಗುಲ್ಮೋಹರ್ ಮಾತ್ರವಲ್ಲದೆ ಬೋಗನ್ವಿಲ್ಲಾ, ಸ್ಪ್ಯಾಥೋಡಿಯಾ ಸೇರಿದಂತೆ ವಿದೇಶದ ನಾನಾ ಬಗೆಯ ಗಿಡಮರಗಳು ಇಲ್ಲಿರುವುದು ವಿಶೇಷ. ಇದರಿಂದ ನಗರದ ಸೌಂದರ್ಯಕ್ಕೆ ಮತ್ತಷ್ಟು ಕಳೆ ತಂದಿದೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ದೇವರಾಜ್ ಹಿರೇಮನಿ, ಗುಲ್ಮೊಹರ್ ಮರಗಳು ಕೆಂಬಣ್ಣದ ಹೂಗಳನ್ನು ಅರಳಿಸಿ ಪ್ರವಾಸಿಗರಿಗೆ ನೆರಳು, ತಂಪಿನ ಜೊತೆಗೆ ಮನಸ್ಸಿಗೆ ಮುದ ನೀಡುತ್ತಿದೆ. ಪ್ರಕೃತಿಯ ಸೌಂದರ್ಯ ವರ್ಣಾತೀತ. ತರಹೇವಾರಿ ಹೂಗಳನ್ನು ನೋಡುವುದೇ ಒಂದು ಆನಂದ. ಇಂತಹ ಸೌಂದರ್ಯವನ್ನು ವಿಜಯಪುರ ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ ಎಂದರು.
ನೋಡಕ್ಕೆ ಒಂದು ಬಹಳ ಉತ್ತಮವಾದ ಹೂವು ಇದು. ಎಲ್ಲ ರಸ್ತೆ ಪಕ್ಕದಲ್ಲಿ ಅಥವಾ ಶಾಲಾ ಆವರಣದಲ್ಲಿ ಆಗಲಿ ಅಥವಾ ಇನ್ನು ದೇವಸ್ಥಾನ ಮುಂದ್ಗಡೆ ಆಗಲಿ ಇದನ್ನಂತೂ ಎಲ್ಲ ಸರ್ವೇ ಸಾಮಾನ್ಯ. ಇವಾಗಂತೂ ಎಲ್ಲರೂ ಹಚ್ಚಾರ. ಮೇ ತಿಂಗಳಲ್ಲಂತೂ ಇದು ಬಹಳ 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 ಚೆನ್ನಾಗಿ ಹೂವು ಅರಳುತ್ತಾ. ಈ ಹೂವು ಅಂತೂ ನೋಡುಗರಿಗೆ ಬಹಳ ಒಂದು ಖುಷಿಯನ್ನು ತಂದೊಡ್ಡುವಂಥ ಗಿಡ ಇದು.
ಮತ್ತೋರ್ವ ಮೆಹಬೂಬ್ ವಾಲಿಕರ್ ಜಿಲ್ಲೆಯಲ್ಲಿ ವಿವಿಧ ಬಗೆಯ ಹೂಗಳಿದ್ದು ಗುಲ್ಮೋಹರ್ ಹೂವು ವಿಶೇಷವಾಗಿದ್ದು ನೋಡುಗರನ್ನು ತನ್ನತ್ತ ಆಕರ್ಷಿಸುತ್ತಿದೆ ಎಂದರು.
ಈ ಹೂವಿನ ವಿಶೇಷ ಮೇ ತಿಂಗಳಲ್ಲಿ ತನ್ನ ಹೂವಿನ ಅಲಂಕಾರವನ್ನು ಬಿಡುತ್ತದೆ. ಈ ಬೇಸಿಗೆಯಲ್ಲಿ ಭಾರೀ ಬಿಸಿಲಿನಲ್ಲಿ ಈ ಗಿಡದ ಕೆಳಗೆ ನಿಂತರೆ ತಂಪಾದ ಹೂವ ಹವಾವನ್ನು ಬರುತ್ತದೆ.
ನರ್ಸರಿ ಮಾಲೀಕ ಇವಿ ಸುಬ್ಬಾರೆಡ್ಡಿ ತಮ್ಮ ನರ್ಸರಿಯಲ್ಲಿ ಎಲ್ಲ ರೀತಿಯ ಸಸಿಗಳಿದ್ದು ಹವಾಮಾನದ ಅನುಗುಣವಾಗಿ ಸಸಿಗಳನ್ನು ಬೆಳೆಸಲಾಗುತ್ತದೆ. ಗುಲ್ಮೋಹರ್ ಅತ್ಯಂತ ಆಕರ್ಷಣೀಯವಾಗಿದೆ, ಕಡಿಮೆ ವೆಚ್ಚದಲ್ಲಿ ಬೆಳೆಯಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ರೋಡ್ ಸೈಡ್ ಹಚ್ಬೋದು, ಪ್ಲಾಟ್ ಇದು ಗಾರ್ಡನಲ್ಲಿ ಹಚ್ಬೋದು, ಎಲ್ಲ ನರ್ಸರಿನಲ್ಲಿ ಹಚ್ಬೋದು, ಆಲ್ ವೆರೈಟಿನಲ್ಲಿ ಹಚ್ಬೋದು. ಅದಕ್ಕೆ ನೀರೂ ಕಮ್ಮಿ. ಒಂದು 2-3 ವರ್ಷ ಆದಮೇಲೆ ನೀರೇ ಬೇಕಾಗಿಲ್ಲ, ಮಳದಲ್ಲೇ ಬಂದುಬಿಡ್ತದೆ. ವರ್ಷ ಮೇನಲ್ಲಿ ಹೂವು ಬರ್ತದೆ. ಜೂನ್ 15ಕ್ಕೆಲ್ಲ ಹೂವು ಹೋಗಿಬಿಡ್ತದೆ, ಮತ್ತು ಕಾಯಿ ಬರ್ತದೆ.
ಒಟ್ಟಿನಲ್ಲಿ ಗುಲ್ಮೋಹರ್ ಮರಗಳು ಹೂಗಳು ನೋಡುಗರ ಕಣ್ಣಿಗೆ ತಂಪು ನೀಡಿ ಸೌಂದರ್ಯದ ಆಗರವಾಗಿ ಗೋಚರಿಸುತ್ತಿದೆ.